ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಅಸಂಖ್ಯಾತ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸ್ತಿರುವಂಥ ಒಂದು ರಾಯರ ಪ್ರಸಿದ್ಧವಾದ ಕ್ಷೇತ್ರ. ಆ ಒಂದು ಕ್ಷೇತ್ರ ಯಾವುದು, ಅಲ್ಲಿ ನಡೆದಿರುವಂಥ ಒಂದು ಅತ್ಯದ್ಭುತವಾದಂಥ ಮಹಿಮೆನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ರಾಯರ ಅದ್ಭುತವಾದ ಮಹಿಮೆನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವರು ರಾಯರ ಪರಮ ಭಕ್ತರು ಅಂತಲೇ ಹೇಳ್ಬೋದು. ರಾಯರನ್ನು ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ರು. ಇವರ ಕಷ್ಟದಲ್ಲಿ ರಾಯರು ಹೇಗೆ ಅನುಗ್ರಹ ತೋರಿಸಿದ್ರು ಅಂತ ಇವತ್ತಿನ ಮಹಿಮೆಯಲ್ಲಿ ನೀವು ತಿಳ್ಕೊಬೋದು. ಇವರು ರಾಯರ ಪರಮ ಭಕ್ತರು ಅಂತ ಹೇಳಿದೆ. ರಾಯರನ್ನ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ರು. ಹಾಗೆಯೇ ಒಂದು ದಿನ ಅವರ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಕಾಲಿಗೆ ತುಂಬ ಗಾಯ ಆಗಿತ್ತು. ತ್ರೀ ಮಂತ್ಸ್ ಆದ್ರೂ ಅದು ವಾಸಿ ಕೂಡ ಆಗಿರಲಿಲ್ಲ. ಏಕೆಂದರೆ ಅವ್ರಿಗೆ ಶುಗರ್ ಇತ್ತು ಅಂತ ಕೂಡ ಅವರು ಹೇಳಿದ್ರು. ಮಂಡಿಗೆ ಕೂಡ ಗಾಯ ಆಗಿತ್ತು, ಅದು ಕೂಡ ವಾಸಿ ಆಗ್ತಾನೇ ಇರಲಿಲ್ಲ. ಶುಗರ್ ಟ್ಯಾಬ್ಲೆಟ್ಸ್ ತಗೋತಾ ಇದ್ರು, ಹಾಗೆ ಟ್ರೀಟ್ಮೆಂಟಲ್ಲೇ ಇದ್ದರು. ಗಾಯ ವಾಸಿಯಾಗಕ್ಕೆ ಆಯಿಂಟ್ಮೆಂಟು ಕೂಡ ಕೊಟ್ಟಿದ್ರು. ಏನು ಅವರು ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಅವ್ರಿಗೆ ವಾಸಿನೇ ಆಗ್ತಾ ಇರಲ್ಲ. ಹಾಗಾಗಿ ಒಂದು ದಿನ ಅವರು ಡಾಕ್ಟರ್ನ ಕೂಡ ಕನ್ಸಲ್ಟ್ ಮಾಡ್ತಾರೆ. ಡಾಕ್ಟರ್ ಹೇಳ್ತಾರೆ ಸ್ಕ್ಯಾನ್ ಕೂಡ ಮಾಡಬೇಕು, ಆಮೇಲೆ ಆಪ್ರೇಷನ್ ಮಾಡಲೇಬೇಕು ಅಂತ. ಇವ್ರಿಗಂತೂ ದಿಕ್ಕೇ ತೋಚೋದಿಲ್ಲ. ಯಾಕೆಂದರೆ ಆಪ್ರೇಷನ್ಗೆ ತುಂಬಾ ದುಡ್ಡು ಖರ್ಚಾಗುತ್ತೆ, ಅಲ್ಲದೆ ತುಂಬಾ ಕಷ್ಟದ ಪರಿಸ್ಥಿತಿಲಿ ಇರ್ತಾರೆ. ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತೇ ಆಗೋದಿಲ್ಲ.
ಆಗ ಅವರಿಗೆ ರಾಯರ ಅಪಾರ ಮಹಿಮೆ ಉಳ್ಳಂಥ ಒಂದು ಕ್ಷೇತ್ರದ ಬಗ್ಗೆ ಗೊತ್ತಾಗುತ್ತೆ. ಅದು ಯಾವುದು ಅಂದರೆ honnava mantralaya. ಇಲ್ಲಿಗೆ ಅವರು ಹೋಗ್ತಾರೆ, ಹಾಗೆಯೇ ಸಂಕಲ್ಪ ಕೂಡ ಮಾಡ್ಕೊಳ್ತಾರೆ.
ರಾಯರಲ್ಲಿ ತುಂಬಾ ಪ್ರಾರ್ಥನೆ ಮಾಡ್ಕೊತಾರೆ. ಅದೇ ವೇಳೆಯಲ್ಲಿ ಅವರು ಎಂಟು ವಾರದಿಂದ ಹೊನ್ನವ ಮಂತ್ರಾಲಯದಲ್ಲಿ ಪ್ರಣತಿ ಮತ್ತು ಕಾಯಿ ಸಂಕಲ್ಪ ಪೂಜೆನ ಕೂಡ ಮಾಡ್ತಾಯಿದ್ರು. ರಾಯರಲ್ಲಿ ಭಕ್ತಿಯಿಂದ ಬೇಡ್ಕೋತಾರೆ, ಹಾಗೆ ಒಂದು ಸಂಕಲ್ಪ ಕೂಡ ಮಾಡ್ಕೋತಾರೆ. ರಾಯರೇ, ನನ್ನ ಹಸ್ಬೆಂಡ್ಗೆ ಆಪ್ರೇಷನ್ ಇಲ್ದಲೇ ಹುಷಾರಾಗೋ ಥರ ಮಾಡಿ ಅಂತ ಅವರು ನೋವಿನಿಂದ ತುಂಬ ಭಕ್ತಿಯಿಂದ ರಾಯರಲ್ಲಿ ಕೇಳ್ಕೊತಾರೆ. ಹಾಗೆಯೇ ಒಂದು ಸಂಕಲ್ಪ ಕೂಡ ಮಾಡ್ಕೊಂಡಿರ್ತಾರೆ. ಅದೇನು ಅಂದರೆ, ಹೊನ್ನವ ಮಂತ್ರಾಲಯಕ್ಕೆ ಹೋಗುವಂತಹ ದಾರಿ ಅಂದರೆ ಬಸ್ ಸ್ಟಾಪಿಂದ ನಿಮ್ಮ ಮಠದವರೆಗೂ ಬರಿಗಾಲಿನಿಂದ ಒಂದು ಹನಿ ನೀರು ಕುಡಿದ ಹಾಗೆ ಬಂದು ನಾನು seve ಮಾಡ್ತೀನಿ ಅಂತ ರಾಯರಲ್ಲಿ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಅವರು ಮಾಡಿಕೊಂಡಂತಹ ಸಂಕಲ್ಪದಂತೆ ಅವರು ಹೊನ್ನವ ಮಂತ್ರಾಲಯಕ್ಕೆ ಹೋಗಿ ಅವರು ಸೇವೆನ ಮಾಡಿದ್ರು. ಒಂದು ವಾರ ಮಾಡಿದ್ರು, ಎರಡು ವಾರ ಕೂಡ ಹೋಗಿ seve ಮಾಡಿ ಬರ್ತಾರೆ. ಅಷ್ಟರಲ್ಲಿ ಅವರ ಹಸ್ಬೆಂಡ್ಗೆ ಸಂಪೂರ್ಣವಾಗಿ ಗಾಯ ವಾಸಿಯಾಗುತ್ತೆ.
ಅವರ ಭಕ್ತಿ ಎಷ್ಟಿತ್ತು ಅಂದರೆ ನಿಜವಾಗ್ಲೂ ರಾಯರನ್ನ ಅಷ್ಟು ನಂಬಿದ್ರು. ಅವರ ಭಕ್ತಿಗೆ ರಾಯರು ಅನುಗ್ರಹ ತೋರಿಸಿದ್ರು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಿ ಅಲ್ವಾ, ಭಕ್ತಿಯಿಂದ ಸಂಕಲ್ಪ ಮಾಡಿಕೊಂಡು ಪ್ರತಿ ವಾರ ಹೊನ್ನವ ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಕೂಡ ಮಾಡಿದ್ರು. ಇದರ ಪ್ರತಿಫಲ ಅವರ ಹಸ್ಬೆಂಡ್ಗೆ ಆಪ್ರೇಷನ್ ಇಲ್ದಲೇ ಗಾಯ ಸಂಪೂರ್ಣವಾಗಿ ವಾಸಿಯಾಗಿದೆ. ನಿಜವಾಗ್ಲೂ ಅವರ ಭಕ್ತಿಗೆ ರಾಯರು ಮೆಚ್ಚಿ ಅನುಗ್ರಹನ ಕೂಡ ತೋರಿಸಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. rayara mahime ಅಪಾರವಾದದ್ದು. ಯಾರು ಶ್ರದ್ಧೆ ಭಕ್ತಿ ನಂಬಿಕೆ ಇಟ್ಟು ರಾಯರನ್ನು ಪೂಜೆ ಮಾಡ್ತಾರೆ ಅವರನ್ನು ರಾಯರು ಎಂದಿಗೂ ಕೈ ಬಿಡೋದಿಲ್ಲ. ಭಕ್ತರು ಎಷ್ಟೇ ಕಷ್ಟದಲ್ಲಿ ಇದ್ರೂ ಅವರು ಅನುಗ್ರಹ ಖಂಡಿತವಾಗ್ಲೂ ತೋರಿಸೇ ತೋರಿಸ್ತಾರೆ. ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡೇ ಮಾಡ್ತಾರೆ. ಯಾಕೆಂದರೆ ಅವರು ಕಲಿಯುಗದ ಕಾಮಧೇನು. ಸ್ನೇಹಿತರೆ, ನೋಡಿದ್ರಿ ಅಲ್ವಾ ಎಂತಹ ಒಂದು ಅದ್ಭುತವಾದ ಮಹಿಮೆ ಅಂತ. ಸ್ನೇಹಿತರೆ, honnava mantralaya ಅಪಾರ ಮಹಿಮೆ ಉಳ್ಳಂತಹ ಒಂದು ಕ್ಷೇತ್ರ ಅಂತಲೇ ಹೇಳ್ಬೋದು. ತುಂಬಾ ಮಹಿಮೆಗಳು ಕೂಡ ಅಲ್ಲಿ ನಡೆದಿದೆ ಸ್ನೇಹಿತರೆ. ಆ ಒಂದು ಕ್ಷೇತ್ರದ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ನೀವಿನ್ನೂ ವಿಡಿಯೋ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ಹಾಗೆ ತುಂಬಾ ಪಾಸಿಟಿವ್ ಎನರ್ಜಿ ಇದೆ ಅಲ್ಲಿ. ನಾನು ಕೂಡ ಹೋಗಿ ಬಂದಿದ್ದೀನಿ, ನನಗೂ ಒಳ್ಳೆಯದಾಗಿದೆ ಸ್ನೇಹಿತರೆ.
ಬೆಂಗಳೂರಿಗೆ ತುಂಬಾ ಸಮೀಪದಲ್ಲಿ ಇರುವಂತಹ ಈ ಒಂದು ಕ್ಷೇತ್ರಕ್ಕೆ ನೀವು ಕೂಡ ತಪ್ಪದೇ ಭೇಟಿ ನೀಡಿ. ಅಸಂಖ್ಯಾತ ಭಕ್ತರು ಈ ಒಂದು ಕ್ಷೇತ್ರಕ್ಕೆ ಹೋಗಿ ತಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಂಡಿದ್ದಾರೆ. ಹಾಗೆಯೇ ಎಂಥದ್ದೇ ಇಷ್ಟಾರ್ಥ ಇದ್ದರೂ ಕೂಡ ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ್ರೆ ಸಾಕು, ಒಂದು ಸಂಕಲ್ಪ ಮಾಡ್ಕೊಂಬಂದರೆ ಸಾಕು, ನಿಜವಾಗ್ಲೂ ಎಂಥದ್ದೇ ಇಷ್ಟಾರ್ಥ ಇರಲಿ ಖಂಡಿತವಾಗ್ಲೂ ನೆರವೇರುತ್ತೆ. ಭಕ್ತಿ ನಂಬಿಕೆ ಇದ್ದರೆ ರಾಯರು ಎಂದಿಗೂ ಕೈ ಬಿಡೋದಿಲ್ಲ.
ಈ ಒಂದು ಕ್ಷೇತ್ರದ ಬಗ್ಗೆ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಹಾಗೆ ಈ ಒಂದು ಕ್ಷೇತ್ರ ಎಲ್ಲಿ ಬರುತ್ತೆ ಅಂತ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಒಮ್ಮೆ ಚೆಕ್ ಮಾಡಿ.
ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.